Hello guys, welcome to my minivlog. So ಇವತ್ತು ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಮೊಳಕೆ ಕಟ್ಟಿರೋ ಹುರುಳಿಕಾಳು ಮತ್ತು ಹಾಗೆ ಹಲಸಿನಕಾಯಿ ಬೀಜನ ತೆಗೆದಿಟ್ಕೊಂಡಿದ್ದೀನಿ ನಾನು. ಸೊ ಹೇಗೆ ಒಂದು ತಿಂಗಳು ಎರಡು ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬಹುದು ಇದನ್ನು ಅಂತ ಹೇಳಿ ವಿಡಿಯೋ ಕೂಡ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡಬಹುದು. ಈಗ ನನ್ನ ಮಗಳು ಫುಲ್ ಖುಷಿಯಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಹೊರಗಡೆ ಕರ್ಕೊಂಡು ಹೋಗಿದ್ದೆ, ಸ್ಯಾಟರ್ಡೆ ಬಂದು ಇದು. ಅವಳು ಸ್ಕೂಲಿಂದ ಬಂದಾದಮೇಲೆ ಸ್ವಲ್ಪ ಹೊತ್ತು ತುಂಬ ಚೆನ್ನಾಗಿ ಆಟ ಆಡಿದ್ಲು. ಅದಾದಮೇಲೆ ಮೈ ಕೈಯೆಲ್ಲ ನೋವು ಅಂತ ಹೇಳಿ ಮಲ್ಕೊಂಡ್ಬಿಟ್ಲು. ಅವಳಿಗೆ ಕುಂಕುಮ ಕಲರ್ ಕುಂಕುಮದ್ದು ಸೆಟ್ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ಲು. ಅದರಲ್ಲಿ ನಾರ್ಮಲ್ ಕಲರ್ಸ್ ಏನಿತ್ತು, ನಾವಿದ್ದ ಚಿಕ್ಕ ಮಕ್ಕಳಿದ್ದಾಗ ಹಚ್ಕೋತಾ ಇದ್ದಿದ್ದು ಅದೇ ಕಲರ್ ಇತ್ತು. ಆದರೆ ಅವಳಿಗೆ ಅದಿಷ್ಟ ಆಗಲಿಲ್ಲ. ಈ ಲೈಟ್ ಪಿಂಕ್ ಕಲರು ಮತ್ತು ಲೈಟ್ ಗ್ರೀನ್ ಕಲರು ಈ ಥರದ್ದೆಲ್ಲ ಇವಾಗ ಹೊಸ್ದಾಗಿ ಸ್ವಲ್ಪ ಕಲರ್ಸ್ ಆ್ಯಡ್ ಆಗಿದೆ. ಸೊ ಇದೇ ಬೇಕು ಅಂತ ಹೇಳಿ ಹಠ ಮಾಡಿ ಮೂರು ದಿನದಿಂದ ಕೇಳಿದ್ಲು. ನಾನು ತುಂಬ ಅಂಗಡಿಗಳನ್ನ ಹುಡುಕಿದ್ದೆ, ಸಿಕ್ಕಿರಲಿಲ್ಲ. ಇವತ್ತು ಹೊರಗಡೆ ಸ್ವಲ್ಪ ಕರ್ಕೊಂಡೋಗಿ ಅವಳಿಗೆ ಏನು ಬೇಕು ಅಂತ ಹೇಳಿ ಕೇಳಿದಾಗ ನನಗಿದೇ ಬೇಕು ಅಂತಂದ್ಲು. ಸರಿ ಆಯಿತು ಅಂತ ಹೇಳಿ ಕೊಡಿಸ್ಕೊಂಡು ಬಂದೆ. ಹಾಗೆ ನನಗೂ ಸ್ವಲ್ಪ ಕಾಜಲ್ ಬೇಕಿತ್ತು. ಇದ್ದಿದ್ದನ್ನು ನನ್ನ ಮಗಳೇ ಮುರಿದಾಕ್ಬಿಟ್ಟಿದ್ಲು. ಸೊ ನಾನು ತೊಗೊಂಡೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಏನಾದರೂ ಲೈಟಾಗಿ ಮೇಕಪ್ ಮಾಡಿಕೊಂಡ್ರೆ ಕಾಲು ಕಾಜಲ್ ಇಲ್ಲ ಅಂತಂದರೆ ಸ್ವಲ್ಪ ಡಲ್ಲಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಕೂಡ ಒಂದು ಕಾಜಲ್ನ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಇದು ಬಂದು ಲೆವೆನ್ ಕಲರ್ಸ್ ಇದೆ, ಇನ್ನೊಂದು ಟ್ವೆಲ್ ಕಲರ್ಸ್ ಇರುತ್ತೆ, ಗೋಲ್ಡ್ ಕಲರ್ ಒಂದಿರುತ್ತೆ. ಅದನ್ನು ತೊಗೊಳಮ್ಮ ಅಂದರೆ ಅದು ನಾರ್ಮಲಾಗಿ ರೌಂಡ್ ಶೇಪಲ್ಲಿ ಇತ್ತು ಅಂತ ಹೇಳಿ, ಇದು ಓವಲ್ ಶೇಪಲ್ಲಿ ಇದೆ ಅಂತ ಹೇಳಿ ನನಗಿದೇ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಕೂಡ ಈ ಒಂದು ಕಾಜಲ್ನ ತಗೊಂಡು ಅವಳಿಗೆ ಸ್ವಲ್ಪ ಕಲರ್ ಕುಂಕುಮ ಸೆಟ್ಟನ್ನು ಕೊಡಿಸ್ದೆ. ಹಾಗೆ ಸ್ವಲ್ಪ ರಿಬ್ಬನ್ಸ್ ಬೇಕಿತ್ತು ಅವಳಿಗೆ ಯೂನಿಫಾರ್ಮಿಗೆ ಮ್ಯಾಚ್ ಆಗೋ ಥರ. ಅದನ್ನು ತುಂಬ ಸಲದಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ. ಅದೇ ಮ್ಯಾಚಿಂಗ್ ಕಲರ್ ರೆಡ್ಡು ಮತ್ತು ಸ್ಕೈ ಬ್ಲೂ ಪಿಂಕ್ ಈ ಥರ ಬೇಕು, ಅದು ಸಿಗ್ತಾನೆ ಇಲ್ಲ. ನನ್ನ ತಂಗಿ ನೋಡಿದ್ರೆ ಟೇಪೇ ಡಿಸೈನ್ ಮಾಡಿ ಹಾಕು ಅಂತ ಹೇಳ್ತಾಳೆ. ಆದರೆ ಮಕ್ಕಳದ್ದು ಚಿಕ್ಕ ಹೇರ್ಸ್ ಆಗಿರುತ್ತಲ್ವ, ಜಾಸ್ತಿ ಟೇಪ್ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ರಿಬ್ಬನ್ನ ಹುಡುಕ್ತಾ ಇದ್ದೆ. ಸೊ ಇದು ನನ್ನ ಮಿನಿ ವ್ಲಾಗು. ಇಷ್ಟ ಆಯಿತು ಅಂತಂದರೆ ತಪ್ಪದೆ ಪೇಜನ್ನು ಫಾಲೋ ಮಾಡಿ ಫ್ರೆಂಡ್ಸ್.